ಮನೆ ದುಡ್ಡು ಹಾಕೊಂಡು ಅಂದ್ರೆ ಅವರೇ ಸಿನಿಮಾ ಒಂದಾದ್ರೆ ಎರಡನೇದು ತುಂಬಾನೇ ಚೆನ್ನಾಗಿದೆ ಮೂವಿ ಸರ್ಪ್ರೈಸಿಂಗ್ ಯಾಕೆ ನಮ್ಮ ಆಡಿಯನ್ಸ್ ಥಿಯೇಟರ್ ಬರ್ಲಿಲ್ಲ ಎಷ್ಟು ದಿವಸ ತುಂಬಾನೇ ಸರ್ಪ್ರೈಸಿಂಗ್ ಐ ಆಮ್ ಶೋರ್ ಈ ತುಂಬಾನೇ ಚೆನ್ನಾಗಿದೆ ಎಸ್ಪೆಷಲಿ ರವಿಶಂಕರ್ ಅವ್ರ ಆಕ್ಟಿಂಗ್ ಇರ್ಬೋದು ಅಂಡ್ ರಾಜ್ ಗುರು ಅವ್ರ ಡೈರೆಕ್ಷನ್ ಇರ್ಬೋದು ಅಂಡ್ ಹಿಂದೂ ಮೇಡಮ್ ಇಟ್ ಇಸ್ ಅ ಪ್ಯಾಕೇಜ್ ಅಂತ ಹೇಳೋದು ನಿಜವಾಗ್ಲೂ ಇದಕ್ಕೆ ಒಂದು ಪ್ರತಿಫಲ ಕೊಡ್ಲೇಬೇಕು ನಮ್ಮ ಕನ್ನಡ ಕಲಾಭಿಮಾನಿಗಳು ಯಾಕೆಂದ್ರೆ ಸಿನಿಮಾ ತುಂಬಾನೇ ಚೆನ್ನಾಗಿದೆ ಎಷ್ಟೊಂದ್ ಜನಕ್ಕೆ ನೀವ್ ಎಂಕರೇಜ್ ಮಾಡದಿರಂಗಾಗಿ ಲೆಟ್ ಅಸ್ ಬಿ ಅನ್ ಎಕ್ಸಾಂಪಲ್ ಚೆನ್ನಾಗಿರೋ ಸಿನ್ಮಾನ ಗೆಲ್ಲಿಸ್ತೀವಿ ಅಂತ ನಾವ್ ಯಾವತ್ತೂ ನಂಬಿದೀವಿ ಆ ಎಕ್ಸಾಂಪಲ್ ನ ಸೆಟ್ ಮಾಡೋಣ ನೀವು ನೋಡ್ತೀರಾ ಅಂತ ಒಂದು ನಂಬಿಕೆ ಇದೆ ಯಾಕಂದ್ರೆ ಸಿನಿಮಾ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಜಯ ಆಂಜನೇಯ ಇತ್ತೀಚೆಗೆ ಒಂದು ನ್ಯೂಸ್ ಬಂತು ಧ್ರುವ ಧ್ರುವ ಅವರು ಆರ್ ಬಿಗೆ ಸಾಂಗ್ ಆಡ್ತಾ ಇದ್ದಾರೆ ಆರ್ ಬಿಗೆ ಸಾಂಗ್ ಆಡ್ತಾ ಇದ್ದಾರೆ ಅಂತ ಹೇಳಿ ನ್ಯೂಸ್ ಬಂತು ಆ ವಿಚಾರವಾಗಿ ಒಂದು ಸ್ಟೇಟ್ಮೆಂಟ್ ಆಡ್ತಾ ಇದ್ದಾರೆ ಆರ್ ಸಿ ಬಿಂಗ್ ನಾನೇ ಮಾಡ್ತಾ ಸರ್ ಇದೇ ಕೆರೆ ಬೇಟೆ ಬಗ್ಗೆ ಮಾತಾಡ್ತೀವಿ ಬೇರೆ ಭಾಷೆಯ ಚಿತ್ರಗಳನ್ನ ಮೆರೆಸ್ತಾ ಇರುವಂತಹ ಕನ್ನಡಿಗರು ಎಲ್ಲ ಕಡೆ ಎಲ್ಲ ಒಂದ್ ಕಡೆ ಕನ್ನಡ ಫಿಲಮ್ಸ್ ಗಳನ್ನ ಬರೀತಾ ಇದಾರೆ ಈ ವಿಚಾರವಾಗಿ ಏನು ಹೇಳಿ ವಿಚಾರ ಏನಕ್ಕೆ ಅಂದ್ರೆ ಇತ್ತೀಚೆಗೆ ರಿಲೀಸ್ ಆಗಿರುವಂತಹ ಮಲಯಾಳಂ ಫಿಲಮ್ ಕರ್ನಾಟಕದಲ್ಲಿ ಒಳ್ಳೆ ಕಲೆಕ್ಷನ್ಸ್ ಮಾಡ್ತಾ ಇದ್ದಾರೆ ಬಟ್ ಕನ್ನಡದ ಒಳ್ಳೆ ಫಿಲಮ್ಸ್ ಗಳು ಯಾವ್ದು ಕಲೆಕ್ಷನ್ಸ್ ಮಾಡ್ತಾರೆ ಲ್ಯಾಕ್ ಆಫ್ ಪ್ರಮೋಷನ್ಸು ಇರಬಹುದು ಅಂಡ್ ನಮ್ಮಲ್ಲೂ ಒಂಚೂರು ಚೂರು ಏನೋ ಒಂದು ಮಿಸ್ಟೇಕ್ಸ್ ಇದೆ ಸೊ ಈಗ ನಾವೆಲ್ಲರೂ ಒಟ್ಟಾಗಿ ಪ್ರಮೋಟ್ ಮಾಡೋಣ ಯಾಕೆಂದ್ರೆ ಇನ್ನು ಸಿನಿಮಾ ಚಿತ್ರಮಂದಿರದಲ್ಲೇ ಇದೆಫಿನೆಟ್ ಆಗಿ ಈ ಸಿನಿಮಾ ಗೆಲ್ಲದಕ್ಕೆ ತುಂಬಾ ಸರ್ಪ್ರೈಸಿಂಗ್ ಏನಕ್ಕೆ ಜನ ಬರ್ತಾ ಇಲ್ಲ ಅನ್ನೋದು ನಿಜವಾಗ್ಲೂ ಸರ್ಪ್ರೈಸಿಂಗ್ ಹಂಡ್ರೆಡ್ ಪರ್ಸೆಂಟ್ ಈ ಮೂವಿ ಚೆನ್ನಾಗಿದೆ ನೀವು ನೋಡಿದ್ರೆ ನಿಮ್ಗೆ ನಷ್ಟ ಸೇಮ್ ಸೇಮ್ ರೀತಿ ಏನಾದ್ರು ದಯವಿಟ್ಟು ಬಂದ್ ಸಿನಿಮಾ ಆದ್ರೆ ನಮ್ಗೆ ಯಾವಾಗ ಆಡ್ತಾ ಇದೀರಾ